ಎಸದಿ ಬಲೆ ಹೋಗೋದ ಊರಿಗೆ, ಯಾಕೆ ಹಿಂಗೆ ಆಟ ಮಾಡಿ ನೀನು? ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಾ? ಎಷ್ಟು ಹೇಳಿದ್ರು ಆಟ ಮಾಡ್ತಾನೆ ಇದೆಯಲ್ಲ.
ನೋಡು, ಇವೆಲ್ಲ ನಾಟಕಗಳು ಬೇಡ. ಅವತ್ತು ಗೆರಿತಿತ್ತಿಲ್ವ ಕಂಡರು ಗಂಡ್ಸ್ಗೆ ಕಟ್ಬೇಕಾರೆ ಅವರು ಮಾಡ್ಕೊಂಡಾರ ಇವರು ಮಾಡ್ಕೊಂಡಾರ ಅಂತ ಊರು ತುಂಬ ಹೇಳ್ಕೊ ಬಂದಲ್ಲ, ನನಗೆ ಎಷ್ಟು ಮಾನ ಮರ್ಯಾದೆ ಇರೋದು. ಇವತ್ತು ಯಾಕೆ ಕರಿತಾ ಇದ್ದೀನಿ ನೀನು? ನೀನು ಕೊಟ್ಟು ಮಾತಾಡೋಕೆ ನಂಗೆ ಇಷ್ಟ ಇಲ್ಲ, ಅದನ್ನು ಕೊಟ್ಟು ಮಾತಾಡ್ಬೇಡ ನೀನು.
ಆಯಿತು, ತಪ್ಪಾಯಿತು, ನೋಡತೆ ನೋಡ್ರತೆ ಹಂಗೆ ಆಟ ಮಾಡಳು. ಏನೋ ಆಗಿದ್ದಾಯ್ತು ಹೋಗಿದ್ದೋಯ್ತು. ಗಂಡ ಅದನ್ನ ಒಂದು ಮಾತು ಅನ್ನಕ್ಕಿಲ್ವಾ? ಎಂಥ ಸಂಸಾರದಲ್ಲೂ ಬರೋಕ್ಕಿಲ್ವಾ? ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಹೆಂಗದತೆ ಹೇಳತ್ತೆ ನೀವೇ.
ಅಯ್ಯೋ, ನಾವು ಹೇಳಿ ಹೇಳಿ ಸಾಕಾಗದೆ ಕಣಪ್ಪ. ಅದೇನೋ ನೀವೇ ಮಾತಾಡ್ಕೊಳ್ಳಿ, ಮುಂದೆ ಮುಂದೆ ಕೂತಿದ್ದೀರಿ ಅಲ್ವಾ, ಅದೇನು ಮಾತಾಡ್ಕೊಳ್ರಪ್ಪ. ಮಾತಾಡೋದೇನು ದೊಡವ, ನನಗೆ ಇಷ್ಟ ಇಲ್ಲ, ನನಗೆ ನಾನು ಒಯ್ಕಿಲ್ಲ ನಾನು ಅಷ್ಟೇ.
ಯಾಕ್ಲೆ ಯಾಕ್ಲೆ ಹಿಂಗೆ ಆಟ ಮಾಡ್ತಾಯಿದ್ದೀನಿ ನೀನು? ಏನು ನೆನ್ನೆ ಮನೆ ಮದುವೆ ಆಗಿದ್ದೀಯ ಆಟ ಮಾಡ್ಕೊಂಡು ಕುತ್ಕೊಳ್ಳೋಕೆ? ಹಾಂ, ಮನೆ ಕುಲ ಆಗಿದ್ದದ ನೋಡೋಕೆ ಮನೆ ಎಷ್ಟು ಮಟ್ಕಾಗದೆ ಅಂದ್ಬಿಟ್ಟು ಮನೆಯೆಲ್ಲ ಕೊಳ ಕುಂತದೆ. ಬಣ್ಣ ಗಿಣ್ಣ ಒರ್ಸದ ಅಂದರೆ ಹಬ್ಬ ಗಿಬ್ಬ ಮಾಡೋದ ಬಣ್ಣ ಗಿಣ್ಣ ಒರ್ಸ್ಬಿಟ್ಟು ಅಂದ್ರೆ ಹಿಂಗೆ ಆಡ್ತೀಯಲ್ಲ ನೀನು?
ಹಬ್ಬನಾರು ಮಾಡ್ಕೋ ಏನಾರು ಮಾಡ್ಕೋ, ಅದನ್ನ ಕಟ್ಕೊಂಡು ನನಗೇನು? ನಿನ್ನ ಮನೆ ನಿನ್ನಿಷ್ಟ, ನನಗೇನು?
ನನಗೆ ನಾನು ಎದೆ ಮೇಲೆ ಹಾಕೊಂಡು ಹೋಗಕ್ಕೆ ಕಟ್ಟಿದ್ದು ನನ್ನ ಮನೆಯ, ನಿನಗೋಸ್ಕರ ತಾನು ಕಟ್ಟಿದ್ದು.
ಬಿಡಪ್ಪ, ಏನು ಕಟ್ಬಿಟ್ಟು ನನಗೋಸ್ಕರ ಏನು ಹೊಸಿಯಾ? ಹೊಸಿ ಚೆನ್ನಾಗಿ ನಾನು ಇರ್ತೀನಿ, ನಗ್ನಾಗಿದೆ ಚೆನ್ನಾಗಿರಲಿ ಅಂತ ಹೊಸಿ ಆಸೆ ಪಟ್ಟ ನೀ ಅಂತಾನೇ ಭಾಳ ಆಸೆ ಪಟ್ಟಿದ್ದಿ.
ಈಗ ಆಗಿದಾಯ್ತು ಹೋಗಿದ್ದೋಯ್ತು, ಬಾ ಈಗ ನೋಡಕ್ಕೆ ಹೆಂಗಾಟ ಮಾಡಳು.
ಯಾರು ಹೇಳಿದ್ರು ಅಲ್ಲ, ಈ ದೇವರೇ ಬ್ರಹ್ಮನೇ ಬಂದು ಹೇಳಿದ್ರು ನಾನು ಕೇಳಕ್ಕಿಲ್ಲ. ನನಗೆ ಇಷ್ಟ ಇಲ್ಲ, ನನಗೆ ನಾನು ಬರೋಕ್ಕಿಲ್ಲ. ನಾನು ನನ್ನ ಪಾಟ್ ನಾನು ಇರ್ತೀನಿ, ನಿನ್ನ ಪಾಟ್ ನೀನಿರು ಅಷ್ಟೇ.
ಹಿಂಗೆ ಆಟ ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಸಂಸಾರ ಎಲ್ಲ ಹಾಳಾಗಿ ಕುಂತದೆ, ಈಗಲೇ ಬೀದಿ ಬಂದು ಕುಂತದೆ. ಇನ್ನೂ ಏನೇನು ಆಗಬೇಕು ಅಂತ ಹಿಂಗೆ ಆಡ್ತಾಯಿದೆಯೋ. ಆಲಿ ಆಲಿ ಬಿಡು.
ಅಲ್ಲಿ ಬಿಡೋದು ಏನಾದ್ರು ಹಾಗೆ ಬಿಡಲಿ, ನಾನು ನೋಡ್ತೀನಿ. ಅದಕ್ಕೆ ದೊಡ್ಡವಾಗ ಹೋಯ್ತೀನಿ ನಾನು, ಗೊತ್ತಾಯ್ತದೆ. ಕುತ್ಕವ ಕುತ್ಕೋದು ಏನು ಮಾತಾಡು. ಅಯ್ಯೋ, ಆಗಿದಾಯ್ತು ಹೋಗಿದಾಯ್ತು, ಇದೊಂದು ಸತಿಗೆ ಇನ್ನೊಂದು ಸತಿಗೆ ಏನಾರು ಹಿಂಗೆ ಆಡಿದ್ರೆ ನಾವೇ ಉಗಿತೀವಿ. ಹಾಂ, ಇನ್ನೊಂದು ಸತಿ ಹಿಂಗೆ ಮಾಡೋಕ್ಕಿಲ್ಲ ಅಂತ ಅಂತೇಲ್ವ ಅಲ್ಲಿ?
ಒಂದು ಸತಿ ಅವಕಾಶ ಮಾಡ್ಕೊಡಕ್ಕೆ ಹೇಳತ್ತೆ, ನಾನೇ ಎಷ್ಟು ಚೆನ್ನಾಗಿ ನೋಡ್ಕೊತೀನಿ ಅಂತ ನೀವೇ ನೋಡಿವ್ರಿ. ತಪ್ಪು ಮಾಡೀನಿ ದಿಟ ನಾನು, ಇಲ್ಲ ಅಂತ ನಾನು ಹೇಳ್ತಾ ಇಲ್ವಲ್ಲ. ಹಾಗೆಲ್ಲ ಮಾತಾಡ್ಬಿಡ್ದಾಗಿತ್ತು ನಾನು, ಹಂಗೆಲ್ಲ ದೂರ ಓಡಿಸ್ಬಾರ್ದಾಗಿತ್ತು. ನಾನು ಬೇಕಾದ್ರೆ ಊರಲ್ಲಿ ಮುಂದ್ಗಡೆ ಬಂದ್ಬೇಕಾದ್ರೆ ನಾನು ತಪ್ಪಾಗದೆ ನಾನು ಸುಳ್ಳು ಹೇಳ್ದೆ, ನಾನು ಇರ್ತಿದ್ದೆ ಏನು ತಪ್ಪಿಲ್ಲ ಅಂತ ಬೇಕಾದ್ರೆ ಹೇಳ್ತೀನಿ.
ಏ ಬೇಡ ಬೇಡ, ಯಾವ ಜನಗಳು ನಂಬೋದು ಬೇಡ. ನನ್ನ ಭಗವಂತ ಮೆಚ್ಚೂರು ಸಾಕು, ಜನಗಳು ಮೆಚ್ಚಿಸೋಕ್ಕಾಗಿಲ್ಲ, ಭಗವಂತನ ಮೆಚ್ಚ ಇರ್ತೀನಿ ನಾನು. ಯಾವ ಮೆಚ್ಚಿಸೋದು ಬೇಡ, ನಾನು ಬರೋದು ಬೇಡ. ನಾನುವೇ ನಿನ್ನ ಮದುವೆ ತಾವಿಂದನೂ ಅನುಭವಿಸಿರೋ ಸಾಕಾಗದೆ. ಸುಮ್ಮನೆ ನಾನು ಸುದ್ದಿದ್ದಿಗೆ ಬಂದ್ಬಿಟ್ರೆ ಮಾತ್ರ ನಾನು ಮಾತ್ರ ಮನ್ಸಾಗಿರೋಕೆ. ಆಮೇಲೆ ಸುಮ್ಮನೆ ಹೇಳ್ತೇವೆ ನೀವು ಒಳ್ಳೆ ಮತ್ತಲ್ಲಿ ಹೆಂಗಿರ್ಬೇಕು ಹಂಗೆ ನಿನ್ನ ಪಡ ನೀನು ಇದ್ದು ಬಿಟ್ರೆ ನಿನಗೆ ಒಳ್ಳೇದು ಅಷ್ಟೇ ನಾನು ಹೇಳೋದು. ಸುಮ್ಮನೆ ಮಗ, ಆಯಿತು ಆಗಿದಾಯ್ತು ಹೋಗಿದಾಯ್ತು, ಆಗಿದಾಯ್ತು ಹೋಗಿದಾಯ್ತು ಅಂತಲ್ಲ ಕಣಕ್ಕೆ ನನಗೆ ಮನಸ್ಸು ಅಷ್ಟು ಮಟ್ಟಿಗೆ ಹೊಡೆದೋಗೋದು ನನಗೆ. ಯಾವನ್ನ ಇವನು ಮಡಿಕೊಂಡವನೇ, ಅವಳನ್ನು ಅವನು ಮಡಿ ಊರು ತುಂಬ ಹೇಳ್ಕೊಬಂದಾನೆ ಎಲ್ಲರಿಗೂ. ಊರು ತುಂಬವ ನಾನು ಇರ್ತಿ ಪಕ್ಕದವ್ರು ಪಟೇಲಪ್ಪನ ಮಡಿಕೊಂಡವಳೆ, ನನ್ನ ಕೈಗೆ ಸಿಕ್ಕಾಕಂಡ್ಲು ಸಿಕ್ಕಾಕಂಡ್ಲು ಅಂತ ಹೇಳ್ಕೊಬಂದಾನಲ್ಲ. ಇವತ್ತು ನಾನು ಅವನ ಗಂಡ ಅಂತ ಅವ್ನ ಮಕ ನೋಡ್ಬೇಕದಕ್ಕೆ ಹೇಳ್ತೀಯಲ್ಲ ನೀನು, ಮಕ ನೋಡ್ಬೇಕಾ ನಾನು ಅವ್ನ ಗಂಡ ಅಂತ? ನಾನು ಸಾಯ ಗಂಡ್ಲು ಅವ್ನ ಮಕನೂ ನೋಡೋಕ್ಕೆ ನನಗೆ ಅವ್ನ ಇಷ್ಟನೂ ಇಲ್ಲ ನನಗೆ. ಅದೇ ಏನಾರು ಆಗಲಿ, ನನಗಂತೂ ನಂಗೆ ಬೇಡವೇ ಬೇಡ ನನಗೆ. ನಾನು ಒಂದು ಮಾತು ಹೇಳ್ತೀನಿ ಕಣದಕ್ಕೆ, ಈಗ ನಾನು ಏನು ಅಂತ ಏನು ಗೊತ್ತಿತ್ತಿಲ್ಲ, ಎಷ್ಟು ಇಷ್ಟು ವರ್ಷದಿಂದ ನನ್ನ ಕೂಡ ಸಂಸಾರ ಮಾಡಿಬಿಟ್ಟು ಇವನು ಅಯ್ಯೋ, ಇವನು ಇಷ್ಟು ಮಟ್ಟಿಗೆ ನನ್ನ ಕೇವಲವಾಗಿ ಕಂಡ ಅಂದರೆ ಏನು ಅರ್ಥ ಹೇಳಿ ಮತ್ತು ನೀವೇ? ಸಂಸಾರ ಮಾಡಿತ್ತಿಲ್ವಾ, ನಾನು ಏನು ಅಂತ ಗೊತ್ತಿತ್ತಿಲ್ವಾ? ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನೋ ಉತ್ಪತ್ತಿ ಮಾಡಿಬಿಟ್ಟು ಇವತ್ತು ನನ್ನ ನೆಮ್ಮದಿ ಇಲ್ದಂಗೆ ಮಾಡಿಬಿಟ್ಟು ತಿರ್ಗಾ ಈಗ ಬಾ ನಿನ್ನ ನೆಮ್ಮದಿ ಹಾಳು ಮಾಡ್ಕೊ ಅಂದರೆ ನಾನು ಯಾವುದೇ ಕಾರಣಕ್ಕೂ ಬರೋಕ್ಕಿಲ್ಲ. ಅವನು ಹೆಂಗಿದೆ ನನಗೆ ಅವನಿರಲಿ, ನಾನು ಹೆಂಗಿರ್ತೀನಿ ಹೆಂಗೆ ನಾನು ಇರ್ತೀನಿ ಅಷ್ಟೇ. ಏನೋ ಕಣವ, ನಾವು ಹೇಳಷ್ಟೇ ನಾನು ಹೇಳಿವಿ, ನಿಮ್ಮ ಅಣ್ಣನೂ ಬೇಜಾರು ಮಾಡ್ಕೊಂಡು ಹೋಯ್ತಿ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲ ಅನ್ಕೊಂಡು. ನಿನ್ನ ಇಷ್ಟ ಕಣ್ ಮಗ, ಇನ್ಮೇಲೆ ನಾವಿನ್ನೇನು ಹೇಳಕ್ಕಾಗಿಲ್ಲ. ಹೇಳಿದ ಮಾತು ಒಂಚೂರು ಕೇಳಲ್ಲ ಸೋದಿ, ಯಾಕವ ಹೆಂಗೆ ಅಡಿಗೆ ನೀನು? ನೋಡಿ ನಿಮ್ಮ ಅಣ್ಣ ಬೇಜಾರು ಮಾಡ್ಕೊಂಡೆ ಹೊಂಟೋದ. ಇವಳು ಹೇಳಿದ ಮಾತು ಕೇಳಕ್ಕಿಲ್ಲಕಂತೆ ಬಿಡು, ಹೆಂಗಾರೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ಎದ್ದು ಹೊಂಟೋದ. ಹಂಗೆ ಎಲ್ಲರಿಗೂ ಬೇಜಾರು ಮಾಡ್ಬೇಕು ಅನ್ಕೊಂಡಿದೀಯಾ? ಇದೊಂದು ಸತಿ ನೋಡ್ಲಾ, ಇದೊಂದು ಸತಿ ಅವಕಾಶ ಕೊಡು. ಇಲ್ಲ ಕಣ್ ದೊಡವ, ನಾನು ಇನ್ನು ಒಂದು ಸತಿ ಅಲ್ಲ, ಇನ್ನು ಅರ್ಧ ಸತಿ ನಾನು ಅವಕಾಶ ಕೊಡೋಕ್ಕಿಲ್ಲ. ನನಗೆ ಬೇಡ ಕಣ್ ದೊಡವ, ನನಗೆ ಇವೆಲ್ಲ ದೂರು ಇವೆಲ್ಲ ಕೇಳಿ ಕೇಳಿ ನನಗೆ ಸಾಕಾಗಿ ಹೋಗೋದೆ ಕಣ್ ದೊಡವ. ಅವ್ರ ಪಡ್ಗೆ ಅವನಿರಲಿ, ನನ್ನ ಪಡ್ಗೆ ನಾನು ಇರ್ತೀನಿ. ಊರೊಳಗಿರೋದಕ್ಕೂ ನನ್ನ ಹಳೆ ಮನೆಲ್ಲ ಅವನೇ ಅವಳೆಲ್ಲ ಅಂದ್ಬಿಟ್ಟು ಏನಾದ್ರು ಹೊಟ್ಟೆ ಊರಿದ್ರೆ ನನ್ನ ಪಡ್ ನಾನು ಏನಾದ್ರು ಬಾಡಿಗೆ ಮನೆಯೇ ಮಾಡ್ಕೊಂಡಿರ್ತೀನಿ.
ದುಡ್ಡದೇ ಈಗ ಇರ್ತೀಯ ನೀನು ಬಾಡಿಗೆ ಮನೆನೇ ಬೋಗೆಗೆ ಹಾಕಿಸ್ಕತಿ ಈಗೇನು?
ಹ್ಞೂ, ಈಗಲೇನು ಬೊಗೆ ಕೆಲಸ್ಕೊಂಡಿರ್ತೀನಿ, ನಿನಗೆ ಕಷ್ಟ? ನೀನು ತಳ್ಬಿಟ್ಟೆ ಅಂದ್ಬಿಟ್ಟು ನಾನು ಸಾಯಕ್ಕತ್ತದ? ನನ್ನ ಗಂಡ ತಳ್ಬಿಟ್ಟಾಕನು ತಡಿಲಿ ಹೋಗು ಹಳೆ ಬಿದ್ದು ಸಾಯದ ಅಂತ ಸಾಯ್ಬೇಕು ಅಲ್ವಾ? ಆಗ ನಿಂಗೆ ಸಮಾಧಾನ ಆಯ್ತದೆ. ಎಷ್ಟ್ರ ಮಟ್ಟಿಗೆ ಮಾತಾಡೋದು ನೋಡ್ರದಕ್ಕೆ ನೋಡಿ. ಸುಮ್ಮನೆ ಜಯಣ್ಣ, ಅದು ಏನಂಗೆ ಮಾತಾಡಿ ನೀನು? ಏನು ನೀನು ಓಡಿಸ್ಬಿಟ್ರೆ ನೀನು ಮಾಡೋರು? ಇನ್ನೆಲ್ಲಿ ಗೊತ್ತಾರಪ್ಪ? ಈಗ ಹಳೆ ಮನೆಯಿಂದ ಖಾಲಿ ಮಾಡ್ಕೊಂಡು ಹೋಗು ಅಂತ ಅಂದರೆ ಏನಾದ್ರು ಮಾಡಲೇಬೇಕು ತಾನೆ, ಬದುಕನೇ ಬೇಕು ತಾನೆ, ಬಾಡಿಗೆ ಬಂಕಕ್ಕೋ ತಕೊಂಡು ಇರ್ತಾಳೆ.
ಹಂಗಲ್ಲ ಕನಕ ನಾನು ಹೇಳೋದು. ಅಲ್ಲ ಕನಕ, ಹಾಗಾದ್ರೆ ಮನ್ಸೂನ ಸಂಸ ಕೇಳ್ಬೇಕ ಅಂತ ತಪ್ಪು ನಾನು ಮಾಡ್ಬಿಟ್ಟಿದ್ದಾನಕ ಸಂಸ ಅಂತ ತಪ್ಪ ಹೇಳ್ತೇವನಿಲ್ಲಕ. ಊರವ್ರಿಗೆಲ್ಲ ಬಂದ್ಬೇಕಾದ್ರೆ ನಾನು ಹೇಳ್ತೀನಿ, ಅವ್ರ ಮುಂದ್ಗಡೆ ತಪ್ಪಾಯ್ತು ಅಂತ ಕೇಳ್ಕೊತೀನಿ ಅಂತ ಹೇಳ್ತೇವನಿಲ್ಲಕ. ಹಂಗೂ ಮನ್ಸು ಕರೆಕ್ಟ್ ಇಲ್ವಲ್ಲಕ್ಕ.
ನೀನು ಎಷ್ಟೇ ನಾಟಕ ಆಡಿದ್ರು ಅಷ್ಟೇ, ನನಗಂತೂ ನಿನ್ ಕಂಡ್ರೆ ಇಷ್ಟ ಇಲ್ಲ, ನಾನಂತೂ ನಿನ್ ಕೊಟ್ಟು ಬಾಳಕ್ಕಿಲ್ಲ ಇಷ್ಟೇ. ಇನ್ನು ಯಾರು ಕುಟ್ಟಿ ಹೇಳಿದ್ರು ಅಷ್ಟೇ, ನೀನೇನು ಮಾಡಿದ್ರು ಅಷ್ಟೇ. ಇದ್ರ ಮೇಲೆ ನಿನ್ನ ಇಷ್ಟ, ಹೆಂಗೆ ಬೇಕು ಹಂಗಿರು ಆಯಿತಾ? ಹೋಯ್ತೀನಿ ಕಣದ್ಕೆ ದೊಡವ, ಹೋಯ್ತೀನಿ, ಒತ್ತಾಯ್ತದೆ. ಇರ್ನೇ ಊಟನಾರು ಮಾಡ್ಕೊಂಡು ಹೋಗ್ವೆ. ಬೇಡ ಕಣ್ ಸುಮ್ಕಿರು, ಅಡುಗೆ ಆಗದೆ ಊಟ ಮಾಡೋಗು. ಇಲ್ಲಕ್ಕ ಸುಮ್ಕಿರು ದೊಡವ, ಬರ್ತೀನಿ, ಕೆಲಸ ಅದೇ.
ನಿನ್ನ ಕೆಲಸ ನನಗೆ ಗೊತ್ತಿಲ್ಲ, ಹೋಗು. ನೀನು ಯಾವಾಗ ನೀನು ಹೆಂಗ್ಸ್ರು ಸಹವಾಸ ಮಾಡ್ದೋ ಆಗಲೇ ನೀನು ಅದ್ಗೆಟ್ಟು ಹೋದೆ ಕತೆ. ಅಲ್ಲಿಗೆ ಇಲ್ಲಿಗೆ ಅಂದ್ಕೊಂಡು ಆ ಮೀಟಿಂಗು ಈ ಮೀಟಿಂಗು ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಸುತ್ಕೊಂಡು ಸುತ್ಕೊಂಡು ನಿಂತಿದ್ದಿ. ನಿನ್ಗೆ ಅದೇ ಸರಿ. ಅಲ್ಲ, ನನ್ನ ಮಗಳು ಭವಿಷ್ಯ ಹಾಳಾಯ್ತದೆ. ನನ್ನ ಮಗಳಿಗೆ ಅಪ್ಪನ ಮನೆ ಅಂತ ಆಸೆ ಇರಕ್ಕಿಲ್ವಾ? ಈಗ ನಿನಗೆ ಆಸೆ ಇರಂತಾನೆ ಮೂರು ಮೂರು ತಿಂಗ್ಳಿಗೂ ತಿಂಗ್ಳಿಗೂ ಊರಿಗೆ ಹೋಯ್ತೀನಿ ಊರಿಗೆ ಹೋಯ್ತೀನಿ ಅನ್ಕೊ ಬರ್ತಿದ್ದಲ್ಲ, ಹಾಗೆ ನನ್ನ ಮಗಳಿಗೆ ಆಸೆ ಇರಕ್ಕಿಲ್ವಾ? ನನ್ನ ಮಗಳು ಏನಂತ ಜೀವನ ಮಾಡಾಳು? ನನ್ನ ಮಗಳ ಭವಿಷ್ಯ ಏನಾಗಬೇಕು? ಅವೇನು ಅಪ್ಪನ ಮನೆಗೆ ಅಂತ ಬರ್ಬೇಡ್ತಾ?
ಬರ್ಬೇಡ ಅಂತ ನಾನು ಹೇಳಿಲ್ಲ. ನಾನು ಸುಮ್ಮನೆ ನೀನು ಬಾಯಿಗೆ ಬಂದಾಗ ಬೊಗಳ್ಬೇಡ ನೀನು. ನಿನ್ನ ಕರ್ದು ಬಾವಣ್ಸಕ್ಕೆ ಯೋಗ್ಯತೆ ಇಲ್ದೋದ್ರೆ ನಾನು ಕರ್ದು ಬಾವಣಿಸ್ತೀನಿ ನನ್ನ ಮಗಳನ್ನ. ನಾನು ಕರ್ದು ಬಾವಣ್ಸಾಕಿಲ್ಲ ಅಂತ ಹೇಳೋದು ನಾನು ನಿನ್ ಕುಟೆ. ಮಾತು ನೋಡಿ ಮಾತೆ ಹೆಂಗೆ ಮಾತಾಡ್ತಾರೆ ದುರಂಕರದಲ್ಲಿ. ಸುಮ್ಕಿರು ಆಯಿತು, ಸುಮ್ಕಿರು. ಅಲಕ್ಕಂದು ದೊಡವ, ಅವಳು ಬಂದ್ರೆ ನಮ್ಮ ಮನೆಗೆ ಬರಲಿ ಬಿಡು, ನಾನೇ ಬಾಣಿಸ್ತೀನಿ. ಏನಂತ ಹೇಳೋದು ಇರೋ ವಿಷಯವ ಹಿಂಗೆ ನನ್ಗೆ ಗೊತ್ತಿಲ್ಲ ನಾನು ಅಂತ ನಾನೇ ಹೇಳ್ತೀನಿ ಬಿಡು.
ಏನು ಮಾತಾಡಕ್ಕೆ ಹೋಗ್ಬೇಡ ಈಗ, ಹೊಸ ದಿವಸ ಸುಮ್ಕಿರವ. ನಾನು ಸುದ್ಗಿದ್ದಿಗೆ ಬಂದ್ಬಿಟ್ರು ಮಾತ್ರ ನಾನು ಮಾತ್ರ ಸುಮ್ಕಿರಕ್ಕಿಲ್ಲ ದೊಡವ, ಹೇಳ್ಬಿಡು ನನಗೆ. ನಾನು ಸುದ್ಗಿದ್ದಿಗೆ ಬಂದ್ರು ಮಾತ್ರ ನಾನು ಒಂಥರ ಕೆಟ್ಟ ಮನ್ಸು ಆಗ್ಬಿಡ್ತೀನಿ. ನಾನು ನೋಡಿ ಸಹಿಸಿ ಎಲ್ಲನೂ ಹಾಗೆ ಅನ್ಭವಿಸಿ ಈಗ ಕೊನೆ ಫೈನಲ್ ಆಗಿ ಸುಮ್ಮನೆ ಇವನಿ ಸುಮ್ಮನೆ ನಾನು ಕಾಪಿ ಬೋರ್ಸರು ಮಾತ್ರ ನಾನು ಮನ್ಸೆ ಅಂತೂ ಆಗಿರಕ್ಕಿಲ್ಲ, ನಾನು ಹೇಳ್ಬಿಡ್ತೀನಿ. ಗೀತಾಗಿಷ್ಟು ಬೆಂಕಿ ಇಕ್ಕ ಮಾತಾಡ್ತೀನಿ ಮಾತಾ. ಓಹೋ, ಮಗಳ ಮೇಲೆ ಇವತ್ತು ಜ್ಞಾನ ಇರೋ ನಾವು ಅವತ್ತು ಜ್ಞಾನ ಇತ್ತಿತ್ತಿಲ್ಲ. ನನ್ನ ಎತ್ತಿಗೆ ಅವ್ರನ್ನ ಮಾಡ್ಕೊಂಡೇನಿ ಇವ್ರನ್ನ ಮಾಡ್ಕೊಂಡಿನಿ ಅಂದ್ರೆ ನನ್ನ ಮಗಳು ನನ್ನ ಅಳಿ ಮೈನ್ ಗೊತ್ತಾದರೆ ಏನಂದನೋ ಎಂತಂದನೋ ಅಂತ ಜ್ಞಾನ ಇತ್ತಿತ್ತಿಲ್ವಾ? ಅವತ್ತು ಯತ್ನೆ ಮಾಡಬೇಕಾಗಿತ್ತು, ನೀನು ಬೊಗಳ್ಬೇಕಾಗಿತ್ತು. ಏನು ನೋಡಿದೆ ನೀನು? ಅದೇನು ನೋಡಿದೆ ಬೊಗಳು ಈಗಲೂ? ಆ ಅಣ್ಣ ಬಂದಿದ್ದಕ್ಕೆ ಒಳಗೆ ಕರ್ದೆ, ಬಂದ್ರಣ ಟೀ ಕುಡೀರಿ ಅಂದಿದ್ದಕ್ಕೆ ಆಯಿತು ಕೊಡವ ಮಗ ಅಂದ್ಬಿಟ್ಟು ಅವ ಅಣ್ಣ ಕೂತ್ಕೊತು ಕಾಪಿ ಕಾಯಿಸ್ಕೊಬಂದು ಕೊಟ್ಟೆ ಕಂದೊಡವ. ಅಷ್ಟಕ್ಕೆ ಬಂದು ಅವು ಅಣ್ಣನ ಮುಂದ್ಗಡೆ ನನಗೆ ಹೊಡೆದು ಬಡ್ದು ಕಣ್ಣೊಟ್ಟೆ ಊದಿಸ್ಬಿಟ್ಟು ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ಲ ಅಂದಮೇಲೆ ಬುಟ್ಟಾಕು. ನಿನಗೆ ಯಾಕೆ ಎರ್ತಿ ಮಕ್ಕಳು ಬೇರೆ ಕೇಡ ನಿನಗೆ? ಹಾಂ.
ಕೊತ್ತು ಹೋಗಬಾ, ಹೋಗು ಆಯಿತು. ಅದೇ ದೊಡ್ಡತೆ, ಈಗ ನೀವೇ ಸಾಕ್ಷಿ ಕೆಂಪಕ್ಕ, ನೀವೇ ಸಾಕ್ಷಿ ಕನಕ. ನಾನು ಎಲ್ಲಾರೇ ನನಗೆ ತಕ್ಕನಾಗೆ ಶ್ರೀಮಂತರ ಮನೇದು ಬೇಡ, ಶ್ರೀಮಂತರ ಮನೆಯವು ದುಡ್ಡಿರೋವು ದುರಂಕಾರ ನೋಡಿ ಸಾಕಾಗದು ನಮಗೆ.
ಹ್ಞೂ, ದೂರಾಂಕರದಲ್ಲಿ ಹೊಸಿತಿ ಹೇಳ್ತಾ ಇದ್ದೆ ನಾನು, ನೀನು ಮಾಡಿರತ್ತು ಅದು ಕಣ್ಣು ಬರೋಕ್ಕಿಲ್ಲ.
ಅತ್ತೆ ನೀವು ನನ್ನ ತಾಯಿ ಸಮಾನ, ನಮ್ಮ ದೊಡ್ಡತೆ ಹೇಳ್ತೀನಿ ಕೇಳ್ಕೊಳ್ಳಿ.
ಹೇಳಪ್ಪ.
ನಾನು ಎಲ್ಲಾರೇ ಹೆಣ್ಣು ನೋಡ್ಬಿಟ್ಟು ಮದುವೆ ಆಯ್ತೀನಿ. ಹಾಗೆ ಇವಳು ನಾನು ಯಾವಾಗ ಕರೆದ್ರೂ ಪತ್ರ ರೆಡಿ ಮಾಡ್ತೀನಿ, ಆದಷ್ಟು ಬಿರ್ನೆಯ ಮಾಡಿಸ್ಬಿಟ್ಟು ಇವಳು ಸೈನ್ ಹಾಕ್ಕೊಡ್ಬೇಕು. ಇವನು ಆಸ್ತಿಯೋ ಬದುಕಟ್ವೋ ಇವನಿಗೋ ನನಗೂ ಸಂಬಂಧವೇ ಇಲ್ಲ, ಇವನು ಮದುವೆ ಆಗ್ಬೋದು ಅಂದ್ಬಿಟ್ಟು ಇವಳು ಸೈನ್ ಹಾಕೊಡ್ಲಿ. ಅವಳ ಪಾಡ್ಗೆ ಅವಳು ಇರಲಿ, ಅವಳಿಗೆ ನನ್ನಿಂದ ಭಾಳ ನೋವು ಆಗ್ಬಿಟ್ಟದೆ, ನೋವು ಅನ್ಭವಿಸೋದು ಬೇಡ, ಚೆನ್ನಾಗಿರಲಿ, ಬಿಟ್ಟಾಕ್ಬಿಡ್ತೀನಿ. ಅದಕ್ಕೆ ಬಂದಳ ಕೇಳ್ಕೊಳ್ಳಿ.
ಅಯ್ಯೋ ಅಯ್ಯೋ, ಬರ್ತೀನಿ ನಡಿ. ಇವತ್ತು ಯಾಕೆ ಕೊಡೋಣ? ಇವತ್ತು ಯಾಕೆ ಕೊಡ್ಬೇಕು ಹೇಳು? ನೀನು ಅರ್ಜೆಂಟಾಗಿ ಮದುವೆ ಆಗಬೇಕು, ಆಗು. ಬೇಡ ಅಂದ ನಾನು, ಆಗ ಆಗು.
ಇನ್ನೇನು ಕೂತ್ಕೊಂಡ್ರೆ ಆಗ್ದಾನೆಯ ನಿನಗಾರಿಯ ಗಂಡ ಬೇಡ ಅಂದ್ರೆ ನನಗೆ ಇರ್ತಿ ಬೇಡವಾ? ನನಗೆ ಯಾರು ಬೆನ್ನದ ನೀರು ಯಾರು?
ಬೆನ್ನು ಉಜ್ಜಿಸ್ಕೊಂಡು ನೀರು ಇಸ್ಕೋಗಪ್ಪ, ಬೇಡ ಅಂದ ನಾನು. ಈಗಲೇ ಬರೋಣ ಕೊಡೋಕ್ಕೆ.
ಪತ್ರ ಎಲ್ಲ ರೆಡಿ ಮಾಡ್ಸಿದ ಮೇಲೆ ಬಾ, ಈಗೇನು ಮಾಡಕ್ಕೆ ಬಂದು?
ಸರಿ, ಅದೇನೋ ಹೋಗಪ್ಪ. ನಿನ್ನ ಪಾಡ ನೀನು ಇರು, ಅಳ್ಪಾಡ್ದವಳು ಇರಲಿ. ನೀನು ಹೇಳಿದ ಮತ್ತೆ ಕೇಳ್ದೋದ್ಮೇಲೆ ಇನ್ನೇನು ಮಾಡೋಕ್ಕಾಗದು?
ಅನ್ಭವಿಸ್ತಾರೆ ಅತ್ತೆ, ಇವತ್ತಲ್ಲ ಒಂದಲ್ಲ ಒಂದು ದಿವಸ ಗಂಡನ ಬಿಟ್ಬಿಟ್ಟು ಎಷ್ಟು ದಿಸ್ಕೊಂಡು ಒಂಟಿ ಜೀವನ ಮಾಡೋಕ್ಕಾಗೋದು ಗೊತ್ತಾಗ್ತದೆ. ಆಮೇಲೆ ನಾನು ತಪ್ಪು ಮಾಡಿರೋ ದಿಟ, ನಾನು ಮಾತಾಡ್ಬಾರ್ದಾಗಿತ್ತು, ಮಾತಾಡ್ಬಿಟ್ಟೆ. ಇವತ್ತೊಂದು ಸಂಸಿ ನನಗೆ ಒಂದು ಅವಕಾಶ ಮಾಡಿಕೊಡು ಅಂತ ನಾನು ಅಷ್ಟೊಂದು ಕೇಳಿದ್ರು ನನ್ನ ಇವಳು ಲೆಕ್ಕಕ್ಕೆ ತಗೊಳ್ದಂಗೆ. ಹಿಂಗೆಲ್ಲ ಆದಮೇಲೆ ಸುಮ್ಮನೆ ಯಾಕೆ ಮಾತಾಡಿ ಏನು ಉಪಯೋಗ? ಇರಲಿ ಬಿಡಿ, ಅವಳ ಪಾಡ್ಗೆ ಅವಳು ಇರಲಿ, ನಮ್ಮ ಪಾಡಿಗೆ ನಾವು ಇರೋದ ನೋಡೋಕ್ಕಾಯ್ತದೆ. ಅದು ಯಾರ್ಯಾರು ನೋಡ್ಕೊಂಡಾರು ಅವಳನ್ನ ನಾನು ನೋಡ್ತೀನಿ. ಇವತ್ತು ನಾ ಕಾಸು ಓಡಾಡ್ತಾ ಇದ್ದೆ ದುಡ್ಡು ಕೈಲಿ, ಅದಕ್ಕೆ ಹಂಗೆ ಆಡ್ತಾವಳೆ. ನೋಡ್ತೀನಿ ಎಷ್ಟು ತಿಸ್ಕೊಂಡ ಎಲ್ಲರೂ ಎಷ್ಟು ತಿಸ್ಕೊಂಡು ನೋಡ್ಕೊಂಡರು ದುಡ್ಡು ಕಾಸು ಎಷ್ಟು ತಿನ್ಕೊಂಡು ಬಂದದು ಅಂತ.
ಅದನ್ನ ಪುರಾಣವ ನೀನು ಹೊಡಿಬೇಡ. ನಾನು ಆದದ್ದು ಆದರೆ ಮಾಡ್ಕೊತೀನಿ, ಆಮೇಲ್ವಾ ಕಾಲು ನೀಡ್ತೀನಿ. ಈಗ ಅದನ್ನ ಹತ್ಕತಿ ನನ್ನ ಜೀವಕ್ಕೆ ಆಗ್ನಿವ ಒಳೆಯೋ ಬಾವಿಯೋ ತುಂಬಿ ನಿಂತವೆ ಮಾಡೋದಿ ಬಿದ್ದಿ ಮುಳುಗಿ ಸಾಯ್ತೀನಿ. ಅದ್ರ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ. ನೀನು ತಿಕವ ನೀನು ಅಚ್ಚುಕಟ್ಟಾಗಿ ತೊಳ್ಕೊಂಡಿರೋಗು ಆಯಿತಾ? ನೀನು ನನಗೆ ನನ್ನ ತಿಕ ತೊಳೆಯಕ್ಕೆ ಬರಬೇಡ ನೀನು. ಹೇಳ್ತೇನೆ ಕೇಳ್ಕೊಬಿಡು. ನಾನು ಸುದ್ದಿ ಗಿದ್ದಿಗೆ ಬಂದ್ರೆ ಮಾತ್ರ ನಾನು ಮುನ್ಸೆಗಿರಕ್ಕಿಲ್ಲ, ನಾನು ಹೇಳ್ತೇನೆ ನಿನಗೆ.
ನೋಡ್ರತೆ, ನೋಡಿ ನೋಡಿ ಹೆಂಗೆ ಮಾತಾಡೋಳು. ಸರಿ ಕಣತೆ, ನಾನು ಹೋಯ್ತೀನಿ.
ಆಯಿತು, ಅದೇನು ಹೋಗಪ್ಪ, ನಿನ್ನ ಬಂಗ ನೀನು ನೋಡೋಗು.
ಪತ್ರ ಗಿತ್ರ ಎಲ್ಲ ರೆಡಿ ಮಾಡಿಸ್ಕೊಂಡು ಹೇಳ್ತೀನಿ ಕಣತೆ, ಬರ್ತೀನಿ ಕಣ್ಕೆಂಪಕ್ಕ ಇಲ್ಲಿಗೆ. ಅದೇನೋ ಹಾಕಿಸ್ಕೊಡೋಕ್ಕೆ ನೀವೇ ನನಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ನಿಮ್ಮನ್ನ ನಂಬಿವ್ ನಾನು, ನನಗೆ ಮೋಸ ಮಾಡಬೇಡಿ ಅಷ್ಟೇ.
ಯಾರು ಮೋಸ ಮಾಡಕ್ಕೆ ನಿಂತಿದ್ದಾರೆ ಹೋಗಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.